ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಇವರು ಕೂಡ ನ್ಯೂ ಕಸ್ಟಮರ್ಸ್. ಯಾವ ರೀತಿ ಅಳತೆ ತಗೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೌಸ್ ಕೊಟ್ಟಾಗ ಫಸ್ಟು ನಾವು ಹಿಂಗೆ ಇಟ್ಕೊಬೇಕಾಗುತ್ತೆ. ಇಟ್ಕೊಂಡು ಬೆನ್ ಏನು ಶೋಲ್ಡರ್ ಸ್ಟಿಚ್ ಇರುತ್ತೆ ಅಲ್ಲಿಂದ ಹಿಡಿದು ಕೆಳಗಡೆ ಅಂದರೆ ಸೊಂಟದವರೆಗೂ ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ಹದಿಮೂರುವರೆ ಬರ್ತಾ ಇದೆ, ಅದಕ್ಕೆ ಒಂದು ಇಂಚ್ ಸೇರಿಸ್ಕೊತೀನಿ, ಹದಿನಾಲ್ಕೂವರೆ. ಬ್ಲೌಸ್ ಲೆಂತ್ ಬಂದು ಉದ್ದ ಹದಿಮೂರುವರೆ ಇದೆ, ಅದಕ್ಕೆ ನಾವು ಪ್ಲಸ್ ಒಂದು ಇಂಚ್, ಯಾವುದೇ ಅಳತೆ ಆಗಿರ್ಬೋದು, ಪ್ಲಸ್ ಒಂದು ಇಂಚ್ ತೊಗೊಂಡು ಹದಿನಾಲ್ಕೂವರೆ ತೊಗೊಬೇಕಾಗುತ್ತೆ. ರೆಡಿ ಹದಿನಾಲ್ಕೂವರೆ ಬ್ಲೌಸ್ ಉದ್ದ. ಫ್ರಂಟಲ್ಲೇ ಬೇರೆ ಅಳತೆ ಇರುತ್ತೆ. ಬ್ಲೌಸ್ ಉದ್ದ ಆಯಿತು. ಈಗ ಡೀಪು, ಬ್ಯಾಕ್ ಡೀಪ್ ಬಂದು ಎಂಟೂವರೆವರೆಗೂ ಇದೆ, ಎಂಟೂವರೆವರೆಗೂ ಇದೆ. ಎಂಟೂವರೆನೇ ಇಡ್ತೀನಿ, ಅಥವಾ ಒಂಬತ್ತು ಇಂಚ್ ಇಟ್ಕೊಬೋದು. ಬ್ಯಾಕ್ ಡೀಪು ಒಂಬತ್ತು ಇಂಚ್ ಇಟ್ಕೊತಾ ಇದ್ದೀನಿ. ಫ್ರಂಟ್ ಡೀಪು ಹಿಂಗೆ ನೋಡ್ಕೊಬೋದು ನೀವು, ಇಲ್ಲೇನಿದೆಯೋ ಇದನ್ನು ನೋಡ್ಕೊಳ್ಳಿ ಒಂದ್ಸಲ. ಫ್ರಂಟ್ ಡೀಪ್ ಇಟ್ಕೊಂಡಿದ್ದಾರೆ, ಮತ್ತು ಡೋರಿ ಇಲ್ಲ. ಇದು ಇದು ಬಂದು ಸಿಕ್ಸ್ ಆ್ಯಂಡ್ ಹಾಫ್ಗೆ ಇದೆ, ಆರೂವರೆ. ಫ್ರಂಟ್ ಡೀಪ್ ಬಂದು ಆರೂವರೆ. ಚೆಸ್ಟ್ ನೋಡ್ಕೊಳ್ಳೋಣ. ಚೆಸ್ಟು ಬ್ಯಾಕಲ್ಲೇ ನೋಡ್ಕೊಬೇಕಾಗತ್ತೆ, ಫ್ರಂಟಲ್ಲಿ ನೋಡ್ಕೊಬೇಕಾಗತ್ತೆ. ಹಿಂಗೆ ಇಟ್ಕೊಳ್ಳಿ. ಎಲ್ಲಿ ಕರೆಕ್ಟಾಗಿ ಸ್ಟಿಚ್ ಇದೆಯೋ ಅಲ್ಲಿಂದ ತೊಗೊತಾ ಇದ್ದೀನಿ ನಾನು. ಎಂಟು ಎಂಟೂವರೆ ಎಂಟೂವರೆ ತೋರಿಸ್ತಾ ಇದೆ ಫ್ರೆಂಡ್ಸ್. ಎಂಟೂವರೆ chest. Thirty four thirty four ಎದೆ ಸುತ್ತಳತೆ ಇದು. ಅದನ್ನು ಎಂಟೂವರೆ ನಾವು ತೊಗೊಬೇಕಾಗಿದ್ದು. ನಾಲ್ಕನೇ ಒಂದು ಭಾಗ ಅಂದರೆ ಎಂಟೂವರೆ ಬರುತ್ತೆ. ಮತ್ತು ಲೋಯರ್ ಚೆಸ್ಟು, ಲೋಯರ್ ಚೆಸ್ಟ್ ತೊಗೊಳ್ಳೋಣ. ಶೋಲ್ಡರ್ ಸ್ಟಿಚ್ಚಿಂದ ಹಿಡಿದು ಹನ್ನೊಂದೂವರೆ ಇದೆ ಫ್ರೆಂಡ್ಸ್. ಲೋಯರ್ ಚೆಸ್ಟ್ ಬಂದು ಹನ್ನೊಂದೂವರೆ. ಶೋಲ್ಡರ್ ರೆಡಿ ಶೋಲ್ಡರ್ ಅಂದರೆ ಆ ಫುಲ್ಲಲ್ಲ, ರೆಡಿ ಶೋಲ್ಡರ್ ಎಷ್ಟಿದೆಯೋ ಅದನ್ನು ತೊಗೊತಾ ಇದ್ದೀನಿ. ಎರಡೂವರೆ ಇದೆ, ಎರಡೂವರೆ ಇದೆ. ಅದಕ್ಕೆ ನಾನು ಮುಕ್ಕಾಲು ಇಂಚು ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಮುಕ್ಕಾಲು ಇಂಚು ಆ್ಯಡ್ ಮಾಡೋದ್ರಿಂದ ಎರಡೂವರೆ, ಮೂರು ಕಾಲು, ಮೂರು ಕಾಲು ಇಟ್ಕೊತೀನಿ, ಸರಿನಾ? ಇನ್ನು ಬಂದು ಬ್ಯಾಕ್ ಟಿಪ್ಪು ಫ್ರಂಟ್ ಟಿಪ್ ಆಯಿತು. ಸ್ಲೀವ್ ಲೆಂತು, ತೋಳಿನ ಉದ್ದ, ತೋಳಿದ ಇಷ್ಟೇ ಸಾಕಂತೆ. ಐದು ಇಂಚಿದೆ, ಐದು ಇಂಚು ಇಟ್ಕೊತೀನಿ. ಸ್ಲೀವ್ ಲೆಂತ್ ಐದು ಇಂಚಿದೆ. ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಇದನ್ನು ನಾವು ಎಲ್ಲಿ ತೋಳು ಕಟಿಂಗ್ ಮಾಡಬೇಕಾದ್ರೆ ಇಟ್ಕೊತೀನಿ. ಎಂಟು ಇಂಚಿದೆ ಫ್ರೆಂಡ್ಸ್. ಆರ್ಮೋಲ್ ರೌಂಡಿಂಗ್ ಎಂಟು ಇಂಚನ್ನು ಇಟ್ಕೊತೀನಿ. ಇಷ್ಟಿದ್ರೆ ಬೆಡ್ ಪಟ್ಟಿ ಬಂದು ಮೂರು ಇಂಚು ತೊಗೊಂಡ್ರೆ ಆಯಿತು. ಲೋಯರ್ ಚೆಸ್ಟ್ ಆದಮೇಲೆ ಬೆಡ್ ಪಟ್ಟಿ ಮೂರು ಇಂಚು ತೊಗೊಂಡ್ರೆ ಸರಿ ಬರುತ್ತೆ. ಈಗ ನಾವು ಕಟಿಂಗ್ ಮಾಡೋಣ. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ಇದು ಬಂದು ಬ್ಲೌಸ್ ಪೀಸ್ ಮೇನ್ ಬಟ್ಟೆ. ಈಗ ಲೈನಿಂಗ್ ಕಟ್ ಮಾಡೋಣ. ಲೈನಿಂಗನ್ನು ಇಟ್ಕೊತಾ ಇದ್ದೀನಿ. ತೋ ಸ್ಲೀವ್ ಲೆಂತ್ ಶಾರ್ಟ್ ಇರೋದ್ರಿಂದ ನಾವು ಈ ರೀತಿ ಈ ಪಟ್ಟಿ ಕಡೆನೇ ತೊಗೊಬೋದು. ಇಲ್ಲಿ ಫೋಲ್ಡ್ ಮಾಡಿಕೊಂಡೆ ನಾಲ್ಕು ಲೇಯರ್ ಬರೋ ಥರ.
ನೀವೇನೇ ಮಾಡಿದ್ರು ಕಟಿಂಗ್ ಮಾಡ್ಬೇಕಾದ್ರೆ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಅವಾಗಷ್ಟೇ ನೀಟಾಗಿ ಬರೋದು. ಈಗ ಸ್ಲೀವ್ ಲೆಂತ್ ಸ್ಲೀವ್ ಲೆಂತ್ ಐದು ಇಂಚ್ ಇರೋದ್ರಿಂದ ಆರು ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಆರು ಇಂಚು. ಡೌನಿಂಗ್ ಬಂದು ತ್ರೀ ಇಂಚಸ್ಸನ್ನು ತಗೊತೀನಿ. ಆರ್ಮೋಲ್ ರೌಂಡಿಂಗ್ ಎಂಟು ಇಂಚು ಎಂಟು ಇಂಚು ಇಟ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ ನೋಡಿ. ನೀಟಾಗಿ ಒಂದು ಶೇಪನ್ನು ತಗೊಳ್ಳಿ. ತೋಳಿನ ಮುಂಭಾಗ ಎಷ್ಟಿದೆ ನೋಡ್ಕೊಳ್ಳೋಣ. ಇದು ಸ್ಲೀವ್ ರೌಂಡಿಂಗ್ ಇದು ಬಂದು ಇಲ್ಲಿ ಇಟ್ಕೊಂಡು ನೋಡ್ ನೋಡ್ಕೊತಾ ಇದ್ದೀನಿ. ಹಾಫ್ ಇಂಚ್ ಬಿಟ್ಟು ನೋಡ್ಕೊತಾ ಇದ್ದೀನಿ, ಯಾಕಂದರೆ ಹಾಫ್ ಇಂಚ್ ಬಿಟ್ಟೇ ನೋಡ್ಕೊಬೇಕು, ಯಾಕಂದರೆ ಸ್ಟಿಚಿಂಗಿಗೆ ಹೋಗುತ್ತೆ. ಹಂಗಾಗಿ ಪ್ಲಸ್ ಟು ಇಂಚಸ್ ಮಾರ್ಜಿನ್ಗೋಸ್ಕರ. ಈಗ ಇದನ್ನು ಕಟ್ ಮಾಡೋಣ. ತೋಳು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಬಾಡಿ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ. ಏನು ಉಳಿದಿರುತ್ತೋ ಆ ಬಟ್ಟೆಯನ್ನು ನಾನು ಇಲ್ಲಿ ಓಪನ್ ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆನ ನೀಟಾಗಿ ಇಟ್ಕೊಳ್ಳಿ. ಕೆಳಗಡೆ ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ, ತಾನಲ್ಲಿ ಕಟ್ ಮಾಡಿದಾಗ ಬಂದಿರುತ್ತೆ, ಅದು ಸ್ಟ್ರೈಟ್ ಇರಲ್ಲ ಲೈನು. ಹಂಗಾಗಿ ಒಂದು ಲೈನ್ ಎಳ್ಕೊಂಡು ಅಲ್ಲಿ ಕರೆಕ್ಟಾಗಿ ಕಟ್ ಮಾಡ್ಕೊಂಬಿಡಿ. ಈಗ ಬ್ಲೌಸ್ ಲೆಂತ್ ತೊಗೊಬೇಕಾಗುತ್ತೆ. ಬ್ಲೌಸ್ ಲೆಂತ್ ಬಂದು ಹದಿಮೂರು ಹದಿಮೂರುವರೆ ಹದಿನಾಲ್ಕೂವರೆ ತೊಗೊತೀನಿ ನಾನಿಲ್ಲಿ. ಹದಿನಾಲ್ಕೂವರೆಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಚೆಸ್ಟ್ ಬಂದು ಎಂಟೂವರೆ. ಬ್ಯಾಕಲ್ಲಿ ನಾನು ಹಾಫ್ ಇಂಚ್ ಕಡಿಮೆ ಮಾಡ್ತೀನಿ, ಎಂಟೂವರೆನೇ ಇಟ್ಕೊತೀನಿ ಫ್ರೆಂಡ್ಸ್. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇವ್ರಿಗೆ ಇದಕ್ಕೆ ಯಾವುದೇ ಡೋರಿ ಬೇಡ ಅಂತ ಹೇಳಿರೋದ್ರಿಂದ ನೆಕ್ಕಿನ ಅಗಲ ಬಂದು ಒಂದೂವರೆ ಇಂಚನ್ನು ತಗೊತೀನಿ. ಒಂದೂವರೆ ಮೇಲೆ ಒಂದೂವರೆ ಇಟ್ಕೊತಾ ಇದ್ದೀನಿ. ಡೀಪ್ ಬಂದು ಒಂಬತ್ತು ಇಂಚ್ ಇಟ್ಕೊತಾ ಇದ್ದೀನಿ. ಇಲ್ಲಿ ಬಂದು ಮೂ ಎರಡು ಮುಕ್ಕಾಲ್ವರೆಗೂ ನಾನೇನು ಮಾಡ್ತೀನಿ, ಅಗಲ ತಗೊತಾ ಇದ್ದೀನಿ. ಇದನ್ನು ನೀಟಾಗೊಂದು ಶೇಪ್ ಕೊಟ್ಕೊಳ್ಳಿ. ನಾವು ಇಲ್ಲಿ ಮಾತ್ರ ಕಡಿಮೆ ಮಾಡ್ತೀವಿ, ಇಲ್ಲಿ ಯಾವುದೇ ರೀತಿ ಕಡಿಮೆ ಮಾಡಲ್ಲ. ಇದನ್ನು ನೀಟಾಗೊಂದು ಶೇಪನ್ನು ಹಾಕ್ಕೊಂಬಿಡಿ. ಈ ಥರ ಶೇಪ್ ಹಾಕ್ಕೊಳ್ಳಿ. ಶೋಲ್ಡರ್ ಬಂದು ಅವ್ರದ್ದು ರೆಡಿ ಎರಡೂವರೆ ಇರೋದ್ರಿಂದ ಮುಕ್ಕಾಲಿನ ಸೇರಿಸ್ಕೊಂಡು ನಾನು ಮೂರು ಕಾಲ್ವರೆಗೂ ನಾನೇನು ಮಾಡ್ತೀನಿ, ಶೋಲ್ಡರ್ ಇಟ್ಕೊತೀನಿ. ಆರ್ಮೋಲ್ ಬಂದು ಐದೂವರೆ.
ಇಲ್ಲಿ ಒಂದೂವರೆ ಅಥವಾ ಒಂದು ಕಾಲ್ಗೆ ನೀವು ಒಂದು ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ. ಈಗ ರೆಡಿ ಆಯಿತು. ಇಲ್ಲಿಂದ ಬಂದು ನೋಡಿ ಒಂಬತ್ತು ಜಾಸ್ತಿ ಆಯಿತು. ಇನ್ನೊಂದು ಸ್ವಲ್ಪ ಒಳಗಡೆಗೆ ನಾನು ಇಟ್ಕೊತೀನಿ. ಎಂಟೂವರೆ ರೆಡಿ ಬೇಕಾಗಿರೋದು, ಎಂಟೂವರೆನೇ ಇಟ್ಕೊತಾ ಇದ್ದೀನಿ. ಇಲ್ಲಿಂದ ಎಂಟೂವರೆ ಬರೋ ಥರ ನೋಡ್ಕೊಂಡಿದ್ದೀನಿ. ಈಗ ನೋಡ್ಬೋದು ನಮ್ಮದು ಎಂಟಕ್ಕೆ ಬಂತು. ಏನು ಅಳತೆ ಇತ್ತು ಅದು, ಹಾಫ್ ಇಂಚು ಎಂಟೂವರೆ ಇತ್ತಲ್ವ, ಹಾಫ್ ಇಂಚ್ ಕಡಿಮೆ ಮಾಡ್ಕೊಳೋ ಲೆಕ್ಕಕ್ಕೆ ಬಂತು. ಇಲ್ಲಿ ನಾವೇನು ಡಾಟ್ ಹಿಡಿತೀವಿ, ಅಲ್ಲಿಂದ ಸ್ಲೋಪ್ ಕೊಡಿ. ಸ್ವಲ್ಪ ಓಪನ್ ಮಾಡಿ ನೋಡಿ, ರೌಂಡ್ ಕರೆಕ್ಟಾಗಿ ಬಂತು ಅಂದರೆ ಓಕೆ. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳ್ಳೋದಕ್ಕೆ ನಾನು ಬೆಡ್ ಪಟ್ಟಿ ಎರಡು ಏನು ಬೇಕು ಎರಡು ಲೇಯರು, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಲೆಂತ್ ಇದೆಯಲ್ಲ, ಹಂಗಾಗಿ ನಾನೇನು ಮಾಡ್ತೀನಿ, ಎರಡೂ ಲೇಯರು ಬೆಡ್ ಪಟ್ಟಿಗೋಸ್ಕರ ನಾನಿಲ್ಲಿ ಫೋಲ್ಡಿಂಗ್ ಮಾಡಿಕೊಂಡೆ ಬಟ್ಟೆನ. ಈಗ ಲೋಯರ್ ಚೆಸ್ಟ್ ತೊಗೊಬೇಕು. ಫಸ್ಟು ಬೆಡ್ ಪಟ್ಟಿಗೆ ನಾನು ಮೂರು ಇಂಚನ್ನು ನಾನು ಇಲ್ಲಿ ಮಾರ್ಕ್ ಹಾಕ್ಬಿಡ್ತೀನಿ. ಆಮೇಲೆ ಲೋಯರ್ ಚೆಸ್ಟ್ ಏನು ತೊಗೊಂಡಿದ್ವಿ ಅಷ್ಟಕ್ಕೆ ಒಂದು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ ಸಾಕಾಗುತ್ತೆ. ಹನ್ನೊಂದುವರೆ ಇದೆ ನೋಡಿ, ಲೋಯರ್ ಚೆಸ್ಟ್ ಬಂದು ಹನ್ನೊಂದುವರೆ ಇದೆ. ನಾನಿಲ್ಲಿ ಹನ್ನೆರಡುವರೆಗೆ ಮಾರ್ಕನ್ನು ಹಾಕ್ಕೊತೀನಿ, ಒಂದು ಇಂಚ್ ಮಾತ್ರ ಎಕ್ಸ್ಟ್ರಾ ತೊಗೊತೀನಿ. ಅವ್ರದ್ದು ಬ್ಲೌಸ್ ಬುದ್ಧ ಹದಿಮೂರುವರೆ ಇತ್ತು, ಇಲ್ಲಿ ನೋಡ್ತಾ ಇರ್ಬೋದು ಹದಿಮೂರುವರೆ ಹದಿನಾಲ್ಕುವರೆ ಅಂದರೆ ಏನಾಯಿತು, ಲೋಯರ್ ಚೆಸ್ಟ್ ಏನು ಮೂರು ಇಂಚ್ ಬೆಡ್ ಪಟ್ಟಿಗೆ ತೊಗೊಂಡು ಅಂದಮೇಲೆ ಅವ್ರದ್ದು ಹದಿಮೂರುವರೆ ಇತ್ತಲ್ವಾ ಬ್ಲೌಸ್ ಲೆಂತು, ಎರಡು ಇಂಚ್ ಅಷ್ಟೇ ಎಕ್ಸ್ಟ್ರಾ ಆಗಿರೋದು, ಇದು ಜಾಸ್ತಿ ಎಲ್ಲ ಏನಿಲ್ಲ. ಇದರಲ್ಲಿ ಎರಡು ಇಂಚೆ ಬ್ಲೌಸ್ ಉದ್ದಕ್ಕಿಂತ ಎರಡು ಇಂಚು ಕರ್ಕೊಂಡ್ರೆ ತಗೊಂಡ್ರೆ ಸಾಕಾಗತ್ತೆ. ಇಲ್ಲಿ ಒಂದು ಲೈನ್ ಎಳೆಯೋಣ, ಮತ್ತು ಇದನ್ನು ಒಂದು ನೀಟಾಗಿ ಶೇಪನ್ನು ಕೊಟ್ಕೊತೀವಿ. ಚೆಸ್ಟ್ ಬಂದು ಎಂಟೂವರೆ ಇತ್ತು, ಒಂಬತ್ತು ಇಂಚ್ಗೆ ನಾನು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ.
ಫ್ರಂಟಲ್ಲಿ ನೆಕ್ ಬಂದು ಎರಡೂವರೆನೇ ತಗೊತೀನಿ, ಏನಾಗಲ್ಲ. ಮೂರು ಕಾಲು ಶೋಲ್ಡರ್, ಐದೂವರೆ ಆರ್ಮೋಲ್. ಬ್ಯಾಕಲ್ಲಿ ತಗೊಂಡಷ್ಟೇ ತಗೊಬೇಕು, ಫ್ರಂಟಲ್ಲೂ ಕೂಡ. ಈಗ ಇಲ್ಲಿ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಈ ಥರ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಇಂಚು ಒಂದು ಇಂಚಿಗೆ ತಗೊಂಡು ಸೆಂಟ್ರಿಗೆ ನಾನು ಇಲ್ಲೊಂದು ಸುಮ್ಮನೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಟೂ ಆ್ಯಂಡ್ ಹಾಫ್ ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಮತ್ತು ಎರಡೂವರೆಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಮತ್ತು ಹೈಟು ಕೂಡ ಬಂದು ಬ್ಲೌಸನ್ನು ಉದ್ದ ಬಂದು ಬ್ಲೌಸು ಲೆಂತ್ ಬಂದು ಕಡಿಮೆ ಇರೋದ್ರಿಂದ ಇದು ಕೂಡ ಎರಡೂವರೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹೈಟ್ ಬಂದು ಎರಡೂವರೆ ಇಟ್ಕೊಂಡ್ರೆ ಸಾಕಾಗುತ್ತೆ. ಫ್ರಂಟ್ ಡೀಪ್ ಆರೂವರೆ, ಇದನ್ನೊಂದು ಬಾಕ್ಸ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ನೀಟಾಗಿ ಒಂದು ಶೇಪ್ ಹಾಕ್ಕೊಳ್ಳಿ. ಮತ್ತು ಈ ಮಾರ್ಕ್ ಏನಿತ್ತು, ಈ ಮಾರ್ಕು ಮತ್ತು ಈ ಮಾರ್ಕು ನೋಡಿಕೊಂಡು ನಾವು ಒಂದು ಲೈನ್ ಎಳೆಯೋಣ. ಅದು ಕೂಡ ಮೂರುವರೆ ಇಂಚ್ ಇರಬೇಕಷ್ಟೇ, ಜಾಸ್ತಿ ಎಲ್ಲ ಇರೋ ಅಷ್ಟಿಲ್ಲ. ನೋಡಿ ಇಲ್ಲಿಗೆ ಈ ಕಡೆ ಒಂದು ಅರ್ಧ ಇಂಚು, ಈ ಕಡೆ ಒಂದು ಅರ್ಧ ಇಂಚ್ಗೆ ನಾವು ಮಾರ್ಕನ್ನು ಹಾಕ್ಕೊಬೇಕಾಗತ್ತೆ. ಈ ಥರ ಹಾಕ್ಕೊಂಡ್ಮೇಲೆ ಇದೊಂದು ಸ್ವಲ್ಪ ಹೈಟ್ ಐತಿ, ಇದು ಡೌನ್ ಇರೋದ್ರಿಂದ ಒಂದು ಕಾಲು ಇಂಚಷ್ಟು ಹೆಚ್ಚಿಸ್ಬಿಟ್ಟು ಮತ್ತೆ ಇಲ್ಲಿ ಒಂದು ಕಾಲು ಇಂಚಷ್ಟು ನಾವು ಡೌನ್ ಕೊಟ್ಟಾಗ ಕರೆಕ್ಟಾಗಿ ಬರುತ್ತೆ. ಈಗ ಕಟ್ ಮಾಡೋಣ ಇದನ್ನು. ಇಲ್ಲಿ ನಾನು ಸೊಂಟದ ಹತ್ರ ಒಂದು ಸ್ವಲ್ಪ ಎಕ್ಸ್ಟ್ರಾ ಅನ್ನಂಗೆ ತೊಗೊಂಡಿದ್ದೀನಿ ಅಷ್ಟೇ, ಯಾಕಂದ್ರೆ ಅಕಸ್ಮಾತ್ ಎಕ್ಸ್ಟ್ರಾ ಸೊಂಟ ಏನಾದರೂ ಜಾಸ್ತಿ ಆಯಿತು ಅಂತ ಅಂದರೆ ಅಷ್ಟೇ. ಈಗ ನೆಕ್ ಡಿ ನೆಕ್ ಏನಿರುತ್ತೆ ಅದನ್ನು ಕೂಡ ಕಟ್ ಮಾಡ್ತಾ ಇದ್ದೀನಿ. ಫ್ರಂಟ್ ಪಾರ್ಟ್ದು ನೋಡಿ ಬಂತು. ಈಗ ಇದನ್ನ ಇಟ್ಕೊಂಡು ಈಗ ಎಲ್ಲ ಪೀಸ್ಗಳನ್ನು ಇಟ್ಕೊಂಡು ನಾವು ಮೈನ್ ಬಟ್ಟೆ ಕಟ್ ಮಾಡಿಕೊಂಡ್ರೆ ಆಯಿತು. ಇದು ತೋಳಿಗೂ ಕೂಡ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ಮತ್ತು ಬೆಂಟ್ ಪಟ್ಟಿಗೆ ಏನು ಬೇಕಾಗಿತ್ತು ಎರಡು ಲೇಯರ್ ಅದು ಕೂಡ ನಮಗೆ ನೀಟಾಗಿ ಸಿಕ್ತು. ನಾನೇನು ಮಾಡ್ತೀನಿ ಅಂದರೆ ಟೂ ಲೇಯರ್ಸ್ ಏನೇನು ಕಟ್ ಮಾಡ್ಕೊತೀನಿ, ಇದನ್ನು ಹಿಂಗೆ ಪ್ರೆಸ್ಸಿಂಗ್ ಮಾಡ್ಕೊಂಬಿಟ್ರೆ ನಾವು ಮೇಯ್ನ್ ಬಟ್ಟೆ ಏನಿರುತ್ತೆ ಒಂದು ಲೇಯರ್, ಅದನ್ನು ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡಿಬಿಟ್ಟು ಉಲ್ಟಾ ತಿರುಗಿಸಿದ್ರೆ ಆಯಿತು. ಈಗ ಬೆಡ್ ಬಟ್ಟೆ ರೆಡಿ ಆಯಿತು. ರಿಂಗ್ ಪಟ್ಟಿ ಮಾಡೋದಕ್ಕೂ ಕೂಡ ಆಯಿತು. ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ಇದು ಬಂದು ಬ್ಯಾಕ್ ಪಾರ್ಟ್. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಇದು ಬಂದು ತರ್ಟಿ ಫೋರ್ ಇದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.